ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇದು ಒಂದು ಬೇಸಿಗೆಗಾಲದ ದಿನ. ಬೆಳಗ್ಗೆ ಇವತ್ತು ಪಡ್ಡು ಮಾಡ್ಕೊಳ್ತಾ ಇದ್ದೇನೆ. ಆಕ್ಚುಲಿ ಪ್ರೀವಿಯಸ್ ದಿನ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಪಡ್ಡು. ಆದ್ರೆ ನಿನ್ನೆ ಆರುಷ್ ಕೇಳ್ತಿದ್ದ ಹಾಗೆ ನೆಕ್ಸ್ಟ್ ಡೇ ಒಂದು ರೆಸಿಪಿ ಟ್ರೈ ಮಾಡುವ ಅಂತ ಹೇಳಿ ಮಾಡ್ಕೊಂಡಿದ್ದಾನೆ ಅಷ್ಟೇ. ಅಕ್ಕಿ, ಉದ್ದಿನ ಬೇಳೆ, ಮೆಂತ್ಯ ಕಾಳು ನೆನ್ಸಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತೆ ಸ್ವಲ್ಪ ಏನು ಅವಲಕ್ಕಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದಾನೆ. ಇವಾಗ ಬೇಕಾದಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ಒಂದು ಕನ್ಸಿಸ್ಟೆನ್ಸಿ ಪ್ರಿಪೇರ್ ಮಾಡ್ತಾ ಇದ್ದಾನೆ. ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಈರುಳ್ಳಿಯನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದಾನೆ. ಈ ತರ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರ್ತದೆ. ನಾನು ಇವತ್ತೇನು ಸ್ವೀಟ್ ಹಾಕ್ತಾ ಇಲ್ಲ, ಸ್ವಲ್ಪ ಸ್ಪೈಸಿ ಅಂತ ಇಲ್ಲ. ಮತ್ತೆ ಇದಕ್ಕೆ ಸ್ವಲ್ಪ ಎಳ್ಳು ಹಾಕೊಳ್ತಾ ಇದ್ದಾನೆ. ಬೇಕಾದ್ರೆ ನಾವು ಸ್ಪೈಸಿ ಬೇಕು ಅಂತ ಇದ್ರೆ ಈ ಹಸಿಮೆಣಸಿನಕಾಯಿ ಏನಾದ್ರೂ ಇದ್ರೆ ಕಟ್ ಮಾಡಿ ಹಾಕೊಳ್ಬಹುದು. ಬಟ್ ನಾನು ಇದನ್ನೇ ಆರುಷ್ಗೆ ಕೂಡ ಕೊಡೋದ್ರಿಂದ ಆ ಹಸಿಮೆಣಸಿನಕಾಯಿ ಎಲ್ಲ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ನನ್ಗೆ ಕೂಡ ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ ತಿನ್ನೋದಕ್ಕೆ. ಅಂಡ್ ಮಕ್ಳಿಗೆಲ್ಲ ನಾವು ಆ ಥರ ಕೊಟ್ರೆ ಕೆಲವೊಮ್ಮೆ ಅವರಿಗೆ ಬೇಜಾರಾಗುತ್ತೆ. ಸೊ ಹಸಿಮೆಣಸಿನ್ಕಾಯಿ ಏನೂ ಹಾಕೋದಿಲ್ಲ, ಜಸ್ಟ್ ಆ ಥರ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಳ್ಳು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಪಡ್ಡು ಮಾಡ್ಕೊಂಡಿದ್ದಾನೆ. ಪ್ರೀವಿಯಸ್ ದಿನ ಗ್ರೈಂಡ್ ಮಾಡಿ ಇಟ್ಕೊಂಡಷ್ಟು ಸಾಫ್ಟ್ ಆಗಿ ಬರೋದಿಲ್ಲ, ಬಟ್ ಚೆನ್ನಾಗಿರ್ತದೆ. ಅಪರೂಪಕ್ಕೊಮ್ಮೆ ಈ ಥರ ಕೂಡ ಮಾಡ್ಕೊಳ್ಬಹುದು. ಇವಾಗ ಬೆಳಗ್ಗೆ ಸಲಾಡ್ ತಿನ್ನೋದು ಅಭ್ಯಾಸ ಮಾಡ್ಕೊಳ್ತಾ ಇದ್ದಾವೆ. ತರಕಾರಿಗಳನ್ನ ಹಾಕೊಂಡು ಅದಕ್ಕೆ ಸ್ವಲ್ಪ ಬೇಯಿಸ್ಕೊಂಡಿರುವಂತಹ ಬಿಳಿ ಕಡಲೆ ಏನ್ ಬರುತ್ತೆ ಅದನ್ನ ಹಾಕೊಂಡಿದ್ದಾನೆ. ಇದರಲ್ಲಿ ಪ್ರೋಟೀನ್ ಕೂಡ ತುಂಬಾನೇ ಚೆನ್ನಾಗಿರ್ತದೆ ಬಿಳಿ ಕಡಲೆಯಲ್ಲಿ. ಸೊ ನಾವು ತಿನ್ನುವಂತಹ ಫುಡ್ ಅಲ್ಲಿ ಪ್ರೋಟೀನ್ ಆಗಿರ್ಬೋದು. ಅಂಡ್ ಇವಾಗ ಸಮ್ಮರ್ ಆಗಿರೋದ್ರಿಂದ ಈ ಮುಳ್ಳು ಸೌತೆಕಾಯಿ, ಟೊಮ್ಯಾಟೊ ಮತ್ತೆ ಕ್ಯಾರೆಟ್ ಇದನ್ನೆಲ್ಲ ತಿಂದ್ರೆ ತುಂಬಾ ಒಳ್ಳೇದು. ನಾವು ಸ್ವಲ್ಪ ಹೈಡ್ರೇಟೆಡ್ ಆಗಿ ಇರ್ತೇವೆ. ಸೊ ಈ ತರ ಎಲ್ಲ ಸಲಾಡ್ ಮಾಡ್ಕೊಳ್ತೇನೆ ವಾರದಲ್ಲಿ. ಈ ತರ ಎರಡ್ ಮೂರ್ ದಿನ ತರಕಾರಿ, ಒಂದೆರಡ್ ದಿನ ಫ್ರೂಟ್ಸ್ ಅಥವಾ ಏನಾದ್ರೂ ಕಾಳುಗಳು ಆ ತರ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಳ್ತೇನೆ. ಬೆಳಗ್ಗಿನ ತಿಂಡಿ ಜೊತೆಗೆ ಒಂದು ಸಲಾಡ್. ಹಾಗೆ ತಿಂಡಿ ಎಲ್ಲ ಆದ್ಮೇಲೆ ನಮ್ಮ ಆರುಷಿಯಲ್ಲಿ ಕಲರಿಂಗ್ ಮಾಡೋದಕ್ಕೆ ಕುತ್ಕೊಂಡಿದ್ದಾನೆ. ನಾನು ತಿಂಡಿ ಪ್ರಿಪೇರ್ ಆದ್ಮೇಲೆ ಒಂದ್ ಸ್ವಲ್ಪ ಏನಾದ್ರೂ ಕೆಲಸ ಮಾಡ್ತಾ ಇರ್ತಾನಲ್ವಾ ಕಿಚನ್ ಅಲ್ಲಿ, ಸೊ ಆ ಟೈಮಲ್ಲಿ ಅವನ ಪಕ್ಕದಲ್ಲೇ ಕುತ್ಕೊಂಡು ಏನಾದ್ರೂ ಅವನ್ ಕೆಲಸ ಮಾಡ್ಕೊಳ್ತಾ ಇರ್ತಾನೆ. ಇವಾಗ ಸಮ್ಮರ್ ಶುರುವಾಗಿದ್ರಿಂದ ಈ ಟ್ರಾನ್ಸಿಷನ್ ಇದೆ ಅಲ್ವಾ ವಿಂಟರ್ ಇಂದ ಸಮ್ಮರಿಗೆ, ಸೊ ಮಕ್ಳಿಗೆಲ್ಲ ಸ್ವಲ್ಪ ತುಂಬಾನೇ ಡಿಫ್ರೆಂಟ್ ಆಗಿ ಅನ್ನಿಸ್ತದೆ. ಸೊ ಆದಷ್ಟು ಚಿಕ್ಕ ಚಿಕ್ಕ ಬಟ್ಟೆಗಳು ಮತ್ತೆ ಫ್ರೀ ಆದಂತಹ ಬಟ್ಟೆಗಳು, ಕಾಟನ್ ಬಟ್ಟೆಗಳನ್ನ ತುಂಬಾ ಜಾಸ್ತಿ ಇಷ್ಟಪಡ್ತಾರೆ. ಆಬ್ವಿಯಸ್ಲಿ ನಾವು ಹೆಚ್ಚಾಗಿ ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡ್ತೇವೆ ಮಕ್ಳಿಗೆ.
ಬಟ್ ಚಿಕ್ಕ ಚಿಕ್ಕ ಬಟ್ಟೆಗಳು ಅಂದ್ರೆ ಫುಲ್ ಕೈ ಇಲ್ಲದೆ ಅರ್ಧ ಕೈ ಅಂಡ್ ಸ್ಲೀವ್ಲೆಸ್ ಅಥವಾ ತುಂಬಾ ಚಿಕ್ಕ ಶಾರ್ಟ್ಸ್ ಆ ತರ ಎಲ್ಲ ತುಂಬಾ ಇಷ್ಟಪಡ್ತಾರೆ. ಸೊ ಆರುಷ್ ಕೂಡ ಅದೇ ತರ ಇವಾಗ ಚೇಂಜ್ ಆಗ್ತಾ ಇದ್ದಾನೆ. ಅವನಿಗೆ ವಿಂಟರ್ ಅಲ್ಲೆಲ್ಲ ಫುಲ್ ಸ್ಲೀವ್ ಫುಲ್ ಪ್ಯಾಂಟ್ ಅಂದ್ರೇನೆ ಇಷ್ಟ ಆಗುತ್ತೆ. ಅಂಡ್ ಅವನದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಹೆಚ್ಚಾಗಿ ಅದನ್ನೇ ಪ್ರಿಫರ್ ಮಾಡ್ತೇನೆ. ಹೊರಗಡೆಯ ವೆದರ್ ಅಷ್ಟೊಂದು ಅವನಿಗೆ ಸ್ಕಿನ್ಗೆ ತಾಗಬಾರ್ದು ಅಂತ ಹೇಳಿ. ಇವಾಗ ಹೇಗಿದ್ರು ಸಮ್ಮರ್ ಅಲ್ವಾ, ಅದೇನು ಅಷ್ಟೊಂದು ದೊಡ್ಡ ಮ್ಯಾಟರ್ ಆಗೋದಿಲ್ಲ ಅವನಿಗೆ. ಸೊ ಈ ತರದ್ದು ಬಟ್ಟೆಗಳನ್ನ ಚೂಸ್ ಮಾಡ್ತೇನೆ. ಆ ಒಂದು ಪಾಯಿಂಟ್ ಅನ್ನ ನಾವು ಹೆಚ್ಚಾಗಿ ನೋಟ್ ಮಾಡಿ ಇಟ್ಕೊಳ್ಬೇಕು. ಅಂಡ್ ಇನ್ನೊಂದೇನಂದ್ರೆ ಅವರಿಗೆ ಬೇಕಾದಷ್ಟು ನೀರನ್ನ ಕೂಡ ಕೊಡ್ಬೇಕು. ಬೆಳಗ್ಗೆ ನಾನು ಅವನನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದೆ ಮೊದ್ಲೆಲ್ಲ. ಬಟ್ ಇವಾಗ ಸಮ್ಮರ್ ಶುರುವಾಗಿದ್ರಿಂದ ಈ ಟೈಮಲ್ಲಿ ತುಂಬಾ ಅಂದ್ರೆ ತುಂಬಾ ಬಿಸಿಲಿರುತ್ತೆ ಒಂದು ಹತ್ತು ಗಂಟೆ ಆಗುವಾಗ. ಸೊ ನನ್ಗೆ ಅವನನ್ನ ಹೊರಗಡೆ ಕರ್ಕೊಂಡು ಹೋಗೋದು ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ. ಅಂದ್ರೆ ಅವನಿಗೆ ಒಂದೊಂದು ಕಡೆ ನೆರಳು ಇರ್ತದೆ, ಅಲ್ಲೇ ಕುತ್ಕೊಂಡು ಆಟ ಆಡೋದೆಲ್ಲ ಅವನಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಸೈಕಲ್ ಹಿಡ್ಕೊಂಡು ಹೋಗಿರ್ತಾನೆ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಸೈಕಲ್ ಹೊಡಿತಾ ಇರ್ತಾನೆ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಏನಾದ್ರೂ ಒಂದು ಆಕ್ಟಿವಿಟೀಸ್ ಇನ್ನು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಇವತ್ತು ಒಂದು ಗ್ರೈನ್ಸ್ ಕೊಟ್ಟು ಅದನ್ನ ಸಾರ್ಟ್ ಮಾಡೋದಕ್ಕೆ ಅವನ ಹತ್ರ ಹೇಳಿದ್ದೇನೆ. ಆಕ್ಚುಲಿ ಏನಂದ್ರೆ ಒಂದೇ ತರ ಆಕ್ಟಿವಿಟಿ ಅಲ್ಲ, ಬೇರೆ ಬೇರೆ ತರದ್ದು ಆಕ್ಟಿವಿಟೀಸ್ನ ನಾವು ಮನೆಯಲ್ಲೇ ಮಕ್ಕಳಿಗೆ ಆರಾಮಾಗಿ ಮಾಡ್ಕೊಳ್ಬಹುದು. ಅಂದ್ರೆ ಅವರು ಜಾಸ್ತಿ ಹೊತ್ತು ಒಂದು ಆಕ್ಟಿವಿಟಿಯಲ್ಲಿ ಕುತ್ಕೊಂಡಿಲ್ಲ ಅಂದ್ರೂನು ಒಂದು ಹತ್ತು ಹದಿನೈದು ನಿಮಿಷ ಖಂಡಿತವಾಗಿ ಕುತ್ಕೊಳ್ತಾರೆ. ನಾವು ಕೊಟ್ಟಂತಹ ಟಾಸ್ಕ್ ಅನ್ನ ಅಟ್ಲೀಸ್ಟ್ ಒಮ್ಮೆ ಆದ್ರೂ ಫಿನಿಶ್ ಮಾಡೇ ಮಾಡ್ತಾರೆ. ಅವರಿಗೆ ಇಷ್ಟ ಆದ್ರೆ ಒಂದ್ ಎರಡ್ ಮೂರ್ ಸಲ ಫಿನಿಶ್ ಮಾಡ್ತಾರೆ. ಆವಾಗ ಒಂದ್ ಅರ್ಧ ಗಂಟೆ ಖಂಡಿತವಾಗಿಯೂ ಮುಗೀತದೆ. ಬಟ್ ನಾವು ಪಕ್ಕದಲ್ಲೇ ಇರ್ಬೇಕಾಗ್ತದೆ. ಅವ್ರ ಹತ್ರ ಆಕ್ಟಿವಿಟಿ ಮಾಡೋದಕ್ ಕೊಟ್ಟು ನಾವು ಟಿವಿ ನೋಡೋದು, ಮೊಬೈಲ್ ನೋಡೋದೆಲ್ಲ ಮಾಡಿದ್ರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ನಾನ್ ಕೂಡ ಪಕ್ಕದಲ್ಲೇ ಕುತ್ಕೊಂಡು ಏನಾದ್ರೂ ವಿಡಿಯೋಸ್ ಎಡಿಟ್ ಮಾಡೋದೇನಾದ್ರೂ ಇದ್ರೆ ನಾನ್ ಮಾಡ್ಕೊಳ್ತೇನೆ. ಬಟ್ ಅವನಿಗೆ ಗೊತ್ತಿದೆ ನಾನು ಬೇರೆ ಏನೋ ನೋಡ್ತಾ ಇಲ್ಲ, ನಾನ್ ನನ್ ಕೆಲ್ಸ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಸೊ ಅವನು ಅವನ ಆಕ್ಟಿವಿಟಿಯನ್ನ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಆ ಈ ತರದ್ದು ಬೇರೆ ಬೇರೆ ತರದ್ದು ಟಾಸ್ಕ್ ನಾವು ಮಕ್ಕಳ ಹತ್ರ ಮಾಡಿಸಬಹುದು ಸಮ್ಮರ್ ಹಾಲಿಡೇಸ್ ಅಲ್ಲಿ. ಅಥವಾ ಶಾಲೆಗೆ ಹೋಗದ ಮಕ್ಕಳನ್ನ ಕೂಡ ಅಷ್ಟೇ, ನಾವು ಯಾವಾಗ್ಲೂ ಅವರನ್ನ ಹೊರಗಡೆನೆ ತಿರ್ಗಾಡಿಸೋದಕ್ಕಾಗೋದಿಲ್ಲ. ಸಮ್ಮರ್ ಅಲ್ಲಿ ತುಂಬಾ ಬಿಸಿಲಿರ್ತದೆ ಅಂಡ್ ಬಿಸಿಲಿಗೆ ಮಕ್ಕಳನ್ನ ಜಾಸ್ತಿ ನಾವು ಎಕ್ಸ್ಪೋಸ್ ಮಾಡೋದು ಕೂಡ ಒಳ್ಳೆಯದಲ್ಲ. ಒಂದು ಮಿನಿಮಮ್ ಎಷ್ಟು ಬೇಕು ಅಷ್ಟು ನಾವು ಕೊಡ್ಬೇಕು ಅವರಿಗೆ, ಅದು ಅಲ್ಲ ಅಂತಲ್ಲ. ಬಟ್ ತುಂಬಾ ಬಿಸಿಲಲ್ಲಿದ್ರೆ ಅವರಿಗೆ ಕೂಡ ಗೊತ್ತಾಗೋದಿಲ್ಲ, ಅಂದ್ರೆ ಏನಾದ್ರೂ ಇಶ್ಯೂಸ್ ಆದ್ರೆ. ಸೊ ಈ ತರ ಮನೆಯಲ್ಲಿ ಆರಾಮಾಗಿ ಆಕ್ಟಿವಿಟೀಸ್ ಏನಾದ್ರೂ ಮಾಡಿಸಿದ್ರೆ ಅವರು ಕೂಡ ಖುಷಿಯಾಗಿರ್ತಾರೆ. ಅಂಡ್ ಅವ್ರದ್ದು ಬ್ರೈನ್ ಡೆವಲಪ್ಮೆಂಟ್ಗೆ ಕೂಡ ಇದು ತುಂಬಾನೇ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅಂಡ್ ಈ ತರ ಆಕ್ಟಿವಿಟಿ ಮಾಡುವಾಗ ಒಂದು ಅದೇ ಪ್ಲೇಟ್ ಅಲ್ಲಿ ತೆಗ್ದು ಇನ್ನೊಂದು ಪ್ಲೇಟಿಗೆ ಹಾಕೋದಕ್ಕೆ ಹೇಳ್ಬಹುದು, ಅಥವಾ ಲೆಫ್ಟ್ ಹ್ಯಾಂಡ್ ಅಲ್ಲಿ ತೆಗ್ದು ಹಾಕೋದಕ್ಕೆ ಹೇಳ್ಬಹುದು, ಅಥವಾ ಎರಡೂ ಹ್ಯಾಂಡ್ ಅಲ್ಲಿ ತೆಗ್ದು ಹಾಕೋದಕ್ಕೆ ಹೇಳ್ಬಹುದು. ಈ ತರ ನಾವು ಬೇರೆ ಬೇರೆ ತರ ಆಕ್ಟಿವಿಟೀಸ್ ಮಾಡಿಸಬಹುದು ಒಂದೇ ವಸ್ತುನ ಹಿಡ್ಕೊಂಡು. ಅಂಡ್ ಕೊನೆಗೆ ಅದು ಎಂಡ್ ಆಗೋದು ಈ ತರ. ಬಾಯ್ಸ್ ಇದ್ರೆ ಸ್ಪೆಷಲ್ ಆಗಿ ಏನಂದ್ರೆ ಅವರು ಜೆ ಸಿ ಬಿ.
ಟ್ರಕ್ ಏನಾದ್ರೂ ಇದ್ರೆ ಅದ್ರಲ್ಲಿ ಲೋಡ್ ಮಾಡಿ ಕೊಂಡೋಗೋದು, ಆ ತರ ಎಲ್ಲ ಆಟ ಆಡ್ತಾರೆ. ಇನ್ನು ಹೆಣ್ಮಕ್ಳಿದ್ರೆ ಏನಾದ್ರೂ ಒಂದು ಡಾಲ್ ತಗೊಂಡ್ ಬಂದು ಅದಕ್ಕೆ ತಿನ್ಸೋದು, ಅದಕ್ಕೆ ಕುಡ್ಸೋದು, ಆ ತರ ಎಲ್ಲ ಮಾಡ್ತಾರೆ. ಜ್ಯೂಸ್ ಮಾಡಿ ಕೊಡ್ತೇನೆ ಅಂತ ಹೇಳಿ ಮಾಡೋದು. ಸೊ ಅದನ್ನ ಕೂಡ ನಾವು ಎನ್ಕರೇಜ್ ಮಾಡ್ಬೇಕಾಗ್ತದೆ. ನಾನು ಓಕೆ ನೀನ್ ಏನು ಮಾಡ್ಬಾರ್ದು, ನಾನ್ ನಿನ್ಗೆ ಆಕ್ಟಿವಿಟಿಗೆ ಕೊಟ್ಟದ್ದು, ನೀನ್ ಅದನ್ನ ಮಾತ್ರ ಮಾಡ್ಬೇಕು, ಆ ತರ ನಾವು ಏನು ಹಂಡ್ರೆಡ್ ಪರ್ಸೆಂಟ್ ರೆಸ್ಟ್ರಿಕ್ಷನ್ಸ್ ಹಾಕೋದಕ್ಕೆ ಕೂಡ ಆಗೋದಿಲ್ಲ.
ನೀವು ಗೊಬ್ಬುನಾಂಡ ಪೆಜ್ಜಿದಿ ಪೋಡು ಮಣ್ಣು.
ಬಟ್ ಅವ್ರ ಮೆಸ್ಸಿ ಏನಾದ್ರೂ ಮಾಡಿದ್ರೆ ಅದನ್ನ ಕ್ಲೀನ್ ಮಾಡೋದಕ್ಕೆ ನಾವು ಅದನ್ನ ಕೂಡ ಎನ್ಕರೇಜ್ ಮಾಡ್ಬೇಕು. ಅಂಡ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ನಮ್ಮ ಆರುಷ್ಗೆ ಏನು ಸಮ್ಮರಿಗೆ ಹಾಕೋದಕ್ಕೆ ಅಂತ ಹೇಳಿ ಕೆಲವೊಂದು ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದೆ. ನಾನು ಅವನಿಗೆ ಹೆಚ್ಚಾಗಿ ಬೇಬಿ ಹಗ್ ಅಲ್ಲೇ ಪರ್ಚೇಸ್ ಮಾಡ್ ಫಸ್ಟ್ ಕ್ರೈಯಲ್ಲಿ ಬೇಬಿ ಹಗ್ ಕ್ಲೋತ್ಸೇ ಪರ್ಚೇಸ್ ಮಾಡ್ತೇನೆ, ಅದು ಚೆನ್ನಾಗಿ ಬರುತ್ತೆ ಕ್ಲಾತ್ಸ್ ಅಂತ ಹೇಳಿ. ಅಂಡ್ ಅವ್ನು ಯಾವಾಗ್ಲೂ ನನ್ಗೆ ಪಾಕೆಟ್ ಇದ್ದಂತಹ ಪ್ಯಾಂಟ್ಸ್ ಬೇಕು ಅಂತ ಕೇಳ್ತಿದ್ದ. ಸೊ ಒಂದೆರಡು ಪ್ಯಾಂಟ್ಸ್ ಕೂಡ ಆರ್ಡರ್ ಮಾಡಿದ್ದೆ. ಅದು ಇವಾಗ ಯೂಸ್ ಆಗಲ್ಲ, ಸ್ವಲ್ಪ ದೊಡ್ಡ ಸೈಜ್ ಇದೆ. ಮತ್ತೇನಂದ್ರೆ ಇವಾಗ ಸಮ್ಮರಿಗೆ ಅದು ಅಷ್ಟೊಂದು ಕಂಫರ್ಟೇಬಲ್ ಕೂಡ ಇಲ್ಲ. ಬಟ್ ಅವ್ನು ಕೇಳ್ತಿದ್ದ ಅಂತ ಹೇಳಿ ಅದನ್ನೆರಡು ಚೆನ್ನಾಗಿತ್ತು ಅಂತ ಹೇಳಿ ಆರ್ಡರ್ ಮಾಡಿದ್ದಾನೆ. ಅದರ ಜೊತೆಗೆ ಸ್ವಲ್ಪ ಸ್ಲೀವ್ಲೆಸ್ ಬಟ್ಟೆಗಳನ್ನ ಕೂಡ ಆರ್ಡರ್ ಮಾಡಿದ್ದೆ. ಇನ್ನೊಂದು ಏನಂದ್ರೆ, ನಾನೊಂದು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಆರುಷ್ಗೆ ಒಂದೇ ವಸ್ತುನ ಹಿಡ್ಕೊಂಡು ಆಟ ಆಡುವಂತಹ ಒಂದು ಯೋಚನೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಏನೊಂದು ಟ್ರಿಕ್ ಯೂಸ್ ಮಾಡಿದ್ದೆ ಅಂದ್ರೆ, ಆ ಒಂದು ಟಾಯ್ಸ್ ಅಲ್ಲಿ ಅರ್ಧದಷ್ಟು ಟಾಯ್ಸ್ ಅನ್ನ ತೆಗೆದು ನಾನು ಸಪರೇಟ್ ಆಗಿ ಇಟ್ಟಿದ್ದೆ. ಅರ್ಧ ಟಾಯ್ಸ್ ಮಾತ್ರ ಅವನಿಗೆ ಆಡ್ಲಿಕ್ಕೆ ಕೊಟ್ಟಿದ್ದೆ. ಆ ಟಾಯ್ಸ್ ಅಂದ್ರೆ ಆಟ ಆಡುವ ಥಿಂಗ್ಸ್, ಅದರ ಜೊತೆಗೆ ಬುಕ್ಸ್ ಕೂಡ. ಅವನ ಹತ್ರ ಸುಮಾರಷ್ಟು ಸ್ಟೋರಿ ಬುಕ್ಸ್ ಅದು ಇದು ಅಂತ ತುಂಬಾ ಇದೆ ಅವನ ಹತ್ರ. ಸೊ ಅದನ್ನ ಕೂಡ ನಾನು ಅರ್ಧದಷ್ಟು ಮಾತ್ರ ಅವನಿಗೆ ಕೊಟ್ಟಿದ್ದೆ. ಸೊ ಇವಾಗ ಅದು ಮಾಡಿ ಒಂದೆರಡು ವಾರ ಆಗಿದೆ. ಸೊ ನಾನೇನ್ ಮಾಡಿದ್ದೇನೆ, ಬೇರೆ ಬುಕ್ಸ್ ಏನ್ ತೆಗ್ದಿಟ್ಟಿದ್ದೆ ಅದನ್ನ ಇವಾಗ ರೀಪ್ಲೇಸ್ ಮಾಡಿದ್ದೇನೆ.
ಬರಲೇ ಬೇಗ.
ಸೊ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಬಂದಿದೆ, ಅದರಲ್ಲಿ ಸ್ವಲ್ಪ ಜಾಸ್ತಿ ಎಂಗೇಜ್ ಆಗ್ತಾ ಇದ್ದಾನೆ. ಹಾಗೆ ಬರೆಯೋದನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳಿ ಕೊಡ್ತಾ ಇಲ್ಲ, ಬಟ್ ಅವನಿಗೆ ಇಂಟ್ರೆಸ್ಟ್ ಬರ್ಬೇಕು ಅಂತ ಹೇಳಿ ಅವಾಗವಾಗ ಅವನ ಹತ್ರ ಬರಿಸ್ತೇನೆ. ಬಟ್ ಕೆಲವೊಂದ್ಸಲ ಚೆನ್ನಾಗಿ ಬರೀತಾನೆ, ಕೆಲವೊಂದ್ಸಲ ಅಷ್ಟೊಂದ್ ಚೆನ್ನಾಗಿ ಬರೆಯೋದಿಲ್ಲ. ಇದ್ರಲ್ಲಿ ಫಸ್ಟ್ ಲೈನ್ ನಾನ್ ಬರ್ದಿತ್ತು, ಬೇರೆ ಎಲ್ಲ ಅವನೇ ಬರ್ದಿತ್ತು. ತುಂಬಾ ಮನ್ಸಿಟ್ಟು ಬರೆದ್ರೆ ನೀಟಾಗಿ ಫಿನಿಶ್ ಮಾಡ್ತಾನೆ. ಆದ್ರೆ ಮನ್ಸು ಎಲ್ಲೆಲ್ಲಿ ಇದ್ರೆ ಎಲ್ಲೆಲ್ಲೋ ಹೋಗ್ತದೆ. ಆ ಸ್ಟ್ರಿಕ್ಟ್ ಆಗಿ ಹೀಗೆ ಬರಿಬೇಕು ಹಾಗೆ ಬರಿಬೇಕು ಅಂತ ಹೇಳಿ ಅಷ್ಟೊಂದು ಬೆಳ್ದಿಲ್ಲ ಅವನು. It's okay ಅಂತ ಹೇಳಿ ನಾನು ಕೂಡ ಎಕ್ಸ್ಕ್ಯೂಸ್ ಕೊಡ್ತೇನೆ. ಅಂಡ್ ಕೆಲವೊಮ್ಮೆ ಅವನು ಕೂಡ ಕೇಳ್ತಾನೆ, is it okay ಅಂತ ಹೇಳಿ ಅವನೇ ನನ್ಗೆ ಹಿಂದೆ ಕೇಳ್ತಾನೆ. ಬಟ್ ಓಕೆ, ಅಪರೂಪಕ್ಕೊಮ್ಮೊಮ್ಮೆ ಒಂದೆರಡು ಲೈನ್ ಬರ್ಸೋದ್ರಲ್ಲಿ ಏನು ತಪ್ಪಿಲ್ಲ, ಅಥವಾ ಸ್ವಲ್ಪ ಸ್ಲೋ ಆಗಿ ಬರ್ಸಿದ್ರು ಪರವಾಗಿಲ್ಲ. ಬಟ್ ಮಕ್ಕಳಲ್ಲಿ ಈ ತರದ್ದೊಂದು ಕಾನ್ಸೆಪ್ಟ್ ಕೂಡ ಇದೆ ಅಂತ ಹೇಳಿ ಅವ್ರ ಮೈಂಡಿಗೆ ಹೋಗುವ ಹಾಗೆ ಬೆಳೆಸಿದ್ರೆ ಇನ್ನೂ ಚೆನ್ನಾಗಿರ್ತದೆ ಅವ್ರ ಸ್ಕೂಲಿಗೆಲ್ಲ ಹೋಗುವಾಗ. ಇನ್ನು ಹೆಚ್ಚಾಗಿ ಮೂರು ವರ್ಷ ಆಗುವಾಗೆಲ್ಲ ಮಕ್ಕಳನ್ನ ಸ್ಕೂಲಿಗೆ ಹಾಕ್ತಾರೆ. ಸೊ ಜೂನ್ ಫಸ್ಟ್ಗೆ ಆರುಷ್ಗೆ ಕೂಡ ಮೂರು ವರ್ಷ ಕಂಪ್ಲೀಟ್ ಆಗ್ತದೆ.
ಸೆಕೆ ಉಂಟಾದಿತ್ತು.
ಬಟ್ ಈ ವರ್ಷ ಅವನನ್ನ ಸ್ಕೂಲಿಗೆ ಕಳಿಸುವಂತಹ ಯೋಚನೆ ಏನು ನಮ್ಮಲ್ಲಿ ಇಲ್ಲ. ಇದು ಅವನೇ ಸ್ಟ್ಯಾಂಡಿಂಗ್ ಲೈನ್ ಬರ್ದಿರೋದು. ಆ ಅಂದ್ರೆ ಕೆಲವೊಂದ್ಸಲ ತುಂಬಾ ಇಷ್ಟಪಟ್ಟು ಚೆನ್ನಾಗಿ ಬರೀತಾನೆ, ಕೆಲವೊಂದ್ಸಲ ಅಷ್ಟೊಂದು ಏನೂ ಇಲ್ಲ.
ಅದೇ ನಾನು ಹೇಳಿದ ಹಾಗೆ ಮೇ ಬಿ ಇನ್ನು ನೆಕ್ಸ್ಟ್ ಇಯರ್ ಅಥವಾ ಈ ವರ್ಷದೊಂದು ಅರ್ಧ ವರ್ಷ ಹೋದ್ಮೇಲೆ ಮತ್ತೆ ಸ್ಕೂಲಿಗೆ ಹಾಕ್ತೇವೆ. ಸದ್ಯಕ್ಕೇನು ಪ್ಲ್ಯಾನ್ ಇಲ್ಲ. ಇವಾಗ ಸಿಕ್ಕಿದ್ದೆ ಒಳ್ಳೆಯ ಟೈಮ್ ಅಲ್ವಾ, ಸೊ ಅವನು ಕೂಡ ಎಂಜಾಯ್ ಮಾಡಲಿ ಅಂತ ಹೇಳಿ ಮನೆಯಲ್ಲೇ ಇರಿಸ್ತೇವೆ. ಇಷ್ಟೇ, ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Bye.